ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ವಿಶ್ವ ಚರಿತೆಯಲ್ಲಿ ಸತ್ಯ ತುಂಬುವ ನಿತ್ಯ ಮೆರೆಯುತ್ತಿದೆ ಹಾಲು ಮತ ಹಾಲು ಸಿಂಧು ಹುದು ಸಿದ್ಧ ಪುರುಷರ ಹಾಲು ಮತ್ತ ಭಕ್ತಿ ಶಕ್ತಿಗೆ ಯುಕ್ತಿ ಮುಕ್ತಿಗೆ ಆಗಿಹುದು ಹಾಲು ಮತ್ತ ಹಾಲು ಮತ್ತ ಚರಿ ಕೈಯಲ್ಲಿ ಸತ್ತ ತುಂಬುವ ನಿತ್ಯ ಮೆರೆಯುತ್ತಿದೆ ಹಾಲು ಮತ್ತ ಕನಕರ ಪಾದಕ್ಕೆ ನಮಸ್ಕರಿಸುತ್ತ ಐನೂರ ಮೂವತ್ತೇಳನೇ ಕನಕ ಜಯಂತಿಯನ್ನ ತುಂಬ ಪ್ರೀತಿಯಿಂದ ತುಂಬಾ ಒಳ್ಳೆ ಮನಸ್ಸಿಂದ ಸರಳವಾಗಿ ವಿರಳವಾಗಿ ನಾವೇನು ನಿಮ್ಮ ತಾಲೂಕಲ್ಲಿ ಆಚರಣೆ ಮಾಡ್ತಿದ್ವಿ ಈ ಆಚರಣೆ ಬಂದಿರತಕ್ಕಂಥ ಎಲ್ಲ ನನ್ನ ಹಾಳು ಮತಸ್ಥರಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದ ಮುಖ್ಯ ಆಗಮಿಸಿರ್ತಕ್ಕಂಥ ನಮ್ಮ ಗ್ರೇಟು ತಹಸೀಲ್ದಾರ್ ಆಗಿರ್ತಕ್ಕಂಥ ಮುನೇಂಟಿಪ್ಪ ಅವರು ಡಾಕ್ಟರ್ ಸರ್ವೇಶ್ ಅವರು ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಸರ್ ಅವರು ನಮ್ಮ ಗೊಲ್ಲೆ ಜಗದೀಶ್ ಅವರು ವೆಂಕಟೇಶಣ್ಣವರು ನಮ್ಮ ರಕ್ತೋದಟ್ಟ ಸರ್ ಅವರು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪೊಲೀಸ್ ಸರ್ ಅವರು ಅನ್ನರ್ ಸತ್ತೀವರು ಮಾಧ್ಯಮ ಮಿತ್ರರು ಪತ್ರಕರ್ತರು ಬಾಂಧವರು ಎಲ್ಲ ನಾವೇನು ಸರಳವಾಗಿ ವಿರಳವಾಗಿ ಈ ಜಯಂತಿನ ಆಚರಣೆ ಮಾಡ್ತಿದ್ವಿ ಬಹುಶಃ ನಾನು ಫಸ್ಟ್ ಟೈಮು ನಾನು ಎಲ್ಲ ಕಡೆ ಗೈಡೆನ್ಸ್ ಕೊಟ್ಬಿಡ್ತಾಯಿದ್ದೆ ನೋಟಿಸ್ ಮಾಡಿ ತಾಲೂಕು ಆಫೀಸ್ನಲ್ಲಿ ಚೆನ್ನಾಗಿ ಹಬ್ಬವನ್ನು ಮಾಡಿ ಅಂತ ಹೇಳ್ತಿದ್ದೆ ಯಾಕೋ ಈ ಒಂದು ಜಯಂತಿಗೆ ನಾವು ಅವರೆಲ್ಲ ಏನು ಮನವಿ ಮೇಲೆ ಫೆಬ್ರವರಿ ತಿಂಗಳಲ್ಲಿ ಅದ್ಭೂರ ಮಾಡೋಣ ಸರ್ ಇದೊಂದು ವಿರಳವಾಗಿ ಮಾಡಿಕೊಡಿ ಅಂತಂದಾಗ ಖಂಡಿತವಾಗಿ ನಾನು ಒಪ್ಕೊಂಡೆ ವಿರಳುವಾಗಿ ಮಾಡೋಣ ಯಾಕಂದ್ರೆ ಕೆಲವರು ಒಪ್ಪುವುದಿಲ್ಲ ವಿರಳುವಾಗಿ ಮಾಡಿದ್ರು ಕೂಡ ಕಂಡು ಹಿಡಿತಾರೆ ಏನಾದರೂ ಎಷ್ಟು ಸರಳವಾಗಿ ಮಾಡಿದ್ರೂ ನಮ್ದೇ ತಪ್ಪು ಕಂಡು ಹಿಡ್ತಾರೆ ಟೀ ಸರ್ಲಿ ಬಿಸ್ಕೆಟ್ಸ್ ಇರಲೇ ಅದೇನೇ ಇದೆಯಲ್ಲ ಅಂತ ನೀವೇ ಬಂದು ಕೂತು ನೀವೇ ಇನ್ವೈಟ್ ಮಾಡಿ ಇವತ್ತು ಏನು ಇವತ್ತು ಮಹತ್ವದ ಒಂದು ಈ ಭಗವಂತನ ಒಂದು ಕೃಪೆಗೆ ಪಾತ್ರ ಆಗಿದ್ದೀವಿ ನಾನು ನಾನು ಚಿರಋಣಿ ಅಂತ ಹೇಳ್ಬೋದು ತಾವುಗಳು ಏನೇನು ಅನ್ಕೊಂಡಿದ್ದೀರಿ ಖಂಡಿತವಾಗಿ ಎಲ್ಲ ನೆರವೇರ್ತದೆ ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಕಳಿಸಿದ್ದೀನಿ ಅಲ್ಲಿಂದ ಕೊಟೇಶನ್ ಕಳಿಸಿದ್ದಾರೆ ಕೊಟೇಶನ್ ತೆಗೆಸ್ಕೊಂಡಿದ್ದಾರೆ ಈಗಾಗಲೇ ಒಂದು ಫೈನಾನ್ಸ್ ಹಂತದಲ್ಲಿದೆ ರಾತ್ರಿ ಮಾತಾಡಿದೆ ಫೈನಾನ್ಸ್ ಸೆಕ್ರೆಟರಿನ ಅವರು ಫೋಟೋಸ್ ಕಳಿಸಿ ಅಂತಂದರು ಎಷ್ಟಾಗಿದೆ ಫೋಟೋಸ್ ಕಳಿಸಿದ್ದೀನಿ ಈಗಾಗಲೇ ಕೋಳಿಗೆ ನಾನು ಫೋನ್ ಮಾಡಿ ಹೇಳಿದ್ದೀನಿ ಫೋಟೋಸ್ ತೆಗೆದುಬಿಟ್ಟು ಪ್ರಿಂಟ್ ಮಾಡಿ ನಾನು ಕಳಿಸು ಅಂತ ಹೇಳಿದ್ದೀನಿ ಯಾರಿಗೆ ಜನರು ಅಂತ ಕೂಡ ಹೇಳಿ ಕೇಂದ್ರ ಹಾಕಿಕೊಡಿ ಅಂತ ಕೂಡ ಹೇಳಿದ್ದೀನಿ ಈಗಾಗಲೇ ಮನವಿಯನ್ನು ನೀವು ಕೊಟ್ಟಿದ್ದೀರಿ ಬೋರ್ವೆಲ್ ಬೇಕು ಅಂತ ಈಗಾಗಲೇ ಮುನ್ಸಿಪಾಲ್ಟಿಗೆ ಗೈಡೆನ್ಸ್ ಕೊಟ್ಟು ನಾನು ಬೋರ್ವೆಲ್ ಮತ್ತು ಖಾತೆ ಮಾಡಿಕೊಡಲಿಕ್ಕೆ ನಾಳೆನ ಆದೇಶ ಹೊಡೆಸ್ತೀನಿ ನಾನು ಯಾವ ಜಾತಿಗಳನ್ನು ಕೂಡ ನಾನು ಕೀಳುವ ನೋಡಿಲ್ಲ ಎಲ್ಲ ಜಾತಿಗಳಿಗೂ ಪ್ರಾಮುಖ್ಯತೆ ಕೊಟ್ಟು ಅವರ ಜಯಂತಿಯನ್ನು ಅವರು ಮೆಚ್ಚೋ ಥರ ಕೆಲಸವನ್ನು ಮಾಡ್ತಾಯಿದ್ದೀನಿ ಈ ಈ ಕೆಳ ಜಾತಿ ದೊಡ್ಡ ಜಾತಿ ಆ ಜಾತಿ ಅಂತ ಯಾರನ್ನೂ ನಾನು ನೋಡಿಲ್ಲ ಎಲ್ಲ ಜಾತಿಗಳನ್ನು ಪರಿಗಣಿಸಿ ಅವರಿಗೆ ಜಯಂತಿಗಳನ್ನ ಮಾಡಿಕೊಡ್ತಾ ಇದ್ದೀನಿ ನನಗೂ ತುಂಬ ಸಂತೋಷ ಆಗ್ತದೆ ಜಯಂತಿಗಳಲ್ಲಿ ಭಾಗವಹಿಸಿ ಆ ಮಕ್ಕಳಿಗೆ ಒಂದು ಸನ್ಮಾನ ಮಾಡಿ ಆ ಮಕ್ಕಳ ಪ್ರತಿಭೆಗಳನ್ನು ನಾವು ಹಾಕ ಕಾರ್ಯಕ್ರಮ ನಾವು ನಮ್ಮ ತಾಲೂಕಲ್ಲಿ ವಿಭಿನ್ನವಾಗಿ ವಿನೂತನವಾಗಿ ಮಾಡ್ತಿದ್ದೀವಿ ಎಲ್ಲೋ ಒಂದು ಕಡೆ ನನಗೆ ತುಂಬ ಸಂತೋಷ ತರ್ತಾ ಇದೆ ಕೆಲವು ಆದರ್ಶಗಳನ್ನು ನಾನು ಹೇಳಬೇಕಾಗ್ತದೆ ಯಾಕಂದರೆ ಕನಕದಾಸ ಜಯಂತಿನನ್ನು ನಾವು ಕನಕ ನಾವು ಬರೀ ಏನೋ ವರ್ಷಕ್ಕೊಂದ್ಸರಿ ಇವತ್ತು ಮಾಡ್ಕೊಂಡ್ಬಿಟ್ರೆ ಆಗಲ್ಲ ಬಟ್ ಅವರ ಆದರ್ಶಗಳನ್ನು ಪಾಲಿಸಿದ್ರೆ ಖಂಡಿತವಾಗಲೂ ನಾವು ಕೂಡ ಅದಕ್ಕೆ ಒಂದು ಸೀಮಿತ ಆಗ್ತದ ನಾವು ಅದನ್ನು ಪಾಲ್ಗೊಂಡ್ತೀವಿ ಕೆಲವು ಆದರ್ಶಗಳನ್ನು ಭಗವಂತನು ಅವರ ಆದರ್ಶ ಬಿಟ್ಟೋಗಿರ್ತ ಆದರ್ಶಗಳನ್ನು ನಾವು ಯಾವತ್ತೋ ನಾವು ಕುರುಬರ ನಾವು ಕುರುಬರ ಅಂತ ದೀಪಾಚಿ ಕೊಟ್ಟು ಹೋದ್ರಾಗಲ್ಲ ಬೇದರಾಕ್ರ ಆಗಲ್ಲ ಅವ್ರ ಆದರ್ಶಗಳನ್ನು ಪಾಲಿಸಿದ್ರೆ ಮಾತ್ರ ನಾವು ಅದನ್ನು ಅನುಗುಣವಾಗಿ ನಾವು ಹಾಕ್ತೀನಿ ನನಗೆ ಇವರು ಕೆಲವು ಸಿದ್ಧಾಂತಗಳು ಮತ್ತು ವೇದಾಂತಗಳಲ್ಲಿ ತುಂಬ ಇಷ್ಟವಾಗಿರ್ತಕ್ಕಂಥ ನಾನು ಮತ್ತು ನಾನು ಮತ್ತು ನಾವು ಒಂದು ಅಹಂಕಾರವನ್ನು ಹೇಳ್ಕೊಟ್ಟಿದ್ದೆ ಕನಕದಾಸರು ನಾನು ಮತ್ತು ನಾವು ಅದು ಹೇಳ್ಕೊಟ್ಟಿದ್ದೆ ನಮ್ಮ ಕನಕದಾಸರು ನಾವು ಅಂದರೆ ಎಷ್ಟು ಒಗ್ಗಟ್ಟಿರ್ತಾರೆ ನಾನು ಒಂದು ಎಷ್ಟು ದುರಂಕಾರ ಅಂತ ಹೇಳ್ಕೊಟ್ಟಿದ್ದೆ ಕನಕದಾಸರು ವರ್ಷ ನಿಮ್ಗೆ ಗೊತ್ತಿದ್ದೇ ಗೊತ್ತಿಲ್ಲ ಗೊತ್ತಿಲ್ಲ ಕನಕದಾಸ ಯಾಕಂದರೆ ಇಂಥ ಪ್ರತಿಭೆಗಳನ್ನು ಇಂಥ ಮಹತ್ವದ ವ್ಯಕ್ತಿಗಳನ್ನ ನಾವು ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಆದರ್ಶವಾಗಿ ಪಾಲಿಸಿದ್ರೆ ಖಂಡಿತವಾಗ್ಲೂ ಅದು ನಮಗೆ ಒಳ್ಳೇದಾಗುತ್ತೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಸೊ ಯಾಕಂದರೆ ಇವರು ಒಂದು ಪುಸ್ತಕಗಳನ್ನ ಸುಮಾರು ಓದಿದ್ದೀನಿ ಸುಮಾರು ತುಂಬ ಅದ್ಭುತವಾಗಿರ್ತಕ್ಕಂಥ ಕವಿಗಳು ಓದ್ತಿದ್ರು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಎಷ್ಟು ಇದೆ ಅಂತ ಗೊತ್ತಿಲ್ಲ ಎಷ್ಟು ಮೆತ್ಲಿದೆ ಅಂತ ಬಿ ಗೊತ್ತಿದೆ ಗೊತ್ತಿಲ್ಲ ಎಷ್ಟು ಮೆದಲಿದೆ ನೀವು ಕುಣಿದ ಹೊಟ್ಟಿಲ್ಲ ಎಷ್ಟು ಮೆದ ಅಂದಾಜು ನಮ್ಮ ತಲೆಯಲ್ಲಿ ಎಷ್ಟು ಮೆದಲ್ ಇರ್ಬೋದು ನಾನು ಹಂಗೆ ಅನ್ಕೊಂಡಿದ್ದೆ ನಾನು ಹಂಗೆ ಅನ್ಕೊಂಡಿದ್ದೆ ಒಂದೇ ಒಂದೇ ಅನ್ಕೊಂಡಿದ್ದೆ ಅದಲ್ಲ ಕಾನ್ಸಿಯಸ್ಸು ಸಬ್ ಕಾನ್ಸಿಯಸ್ಸು ಸೂಪರ್ ಕಾನ್ಸಿಯಸ್ ಮೂರು ಇದೆ ಇದು ಆಲ್ವೇಸ್ ನಿಮಗೆ ಒಂದು ನಿಮ್ಮ ನಿಮ್ಮ ಇಡೀ ಇಷ್ಟು ಬರುತ್ತೆ ಮೆದಲು ಅಷ್ಟು ಬರುತ್ತೆ ನಿಮಗೆ ನಮ್ಗೆ ಯಾರು ನಿಮ್ಮ ಮುಡಿ ಎಷ್ಟು ಇಲ್ಲಿ ಬರ್ತದೆ ನಮಗೆ ಇದು ನಿಮಗೆ ಪಾಸಿಟಿವ್ ವೈಬ್ರೇಷನ್ ಹೇಳ್ಕೊಡುತ್ತೆ ಇದು ನಿಮಗೆ ನೆಗೆಟಿವ್ ವೈಬ್ರೇಷನ್ ಕೊಡುತ್ತೆ ಈ ನೆಗಟಿವ್ ವೈಬ್ರೇಷನ್ ಏನಾದರೂ ಇವತ್ತು ಯಾರಾದ್ರೂ ಬಂದ್ಬಿಟ್ಟು ಬಾರ್ಗ ಹೋಗೋಣ ಬಾ ಅಂತಂದ್ರೆ ಹೋಗೋಣ ಹೋಗೋಣ ಇದು ಆಲ್ವೇಸ್ ದ ನೆಗೆಟಿವ್ ಪಾಸಿಟಿವ್ ಇದಕ್ಕೆ ಇದು ನಿಮಗೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲಿ ರೋಡ್ ಮೇಲೆ ಬಿದ್ದ ಹೋಗ್ಬಿಡ್ತಾರೆ ಹಿಂದೆ ಬಾರಿ ಸೂಕ್ಷ್ಮ ಇದು ಹೋಗ್ಬಿಡ್ತಾರೆ ಇದು ಸಾವಿರಕ್ಕೊಬ್ಬರಿಗೆ ಮಾತ್ರ ಬರ್ತದೆ ಸಾವಿರಕ್ಕೊಬ್ಬರು ಮಾತ್ರ ವರ್ಕ್ ಆಗುತ್ತೆ ನಮಗೆಲ್ಲ ವರ್ಕ್ ಆಗೋದಿಲ್ಲ ರವೀಂದ್ರ ಗುರುಜಿಗಳಿಗೆ ಕನಕದಾಸರಿಗೆ ಇವರು ಮೊದಲೇ ಆಗಾದ್ರೆ ನಾಳೆ ಆಗಾದ್ರೆ ಇವತ್ತು ಹೇಳ್ತಾರೋ ಇದು ಸೂಪರ್ ಕಾನ್ಸಿಯಸ್ ಅಂತ ಕರಿತೀವಿ ಸೂಪರ್ ಮೈಂಡ್ ಅಂತ ಕರಿತೀವಿ ಇದರಲ್ಲಿ ಗೆಲ್ಲ ವ್ಯಕ್ತಿಗಳು ಲಕ್ಷದಲ್ಲಿ ಕೋಟಿ ಒಬ್ಬರು ಮಾತ್ರ ಇರ್ತಾರೆ ಆ ಮಹಾನ್ ಬಾಬಾ ಒಬ್ಬರಿದ್ರಲ್ಲಿ ನಾಳೆ ಆಗದನ್ನ ಇವತ್ತು ತತ್ವದಲ್ಲಿ ಸಿದ್ಧಾಂತದಲ್ಲಿ ಹೇಳ್ತಕ್ಕಂಥ ವ್ಯಕ್ತಿಗಳು ಗೆದ್ದಿರ್ತಾರೆ ಅದಲ್ವಾ ಇದು ಗೆದ್ದವರು ದೇವರಲ್ಲಿ ಅಂತ ಹೇಳ್ತಾರೆ ಇದು ಗೆಲ್ಲಕ್ಕೆ ಟ್ರೈ ಮಾಡ್ತಾರೆ ಬಟ್ ಆಗೋದಿಲ್ಲ ಸ್ವಂತ ವೇದಾಂತಗಳಲ್ಲಿ ಸಿದ್ಧಾಂತ ಬಂದಿರತಕ್ಕಂಥ ಇವತ್ತು ಕನಕದಾಸ ಜಯಂತಿಯನ್ನು ಸರಳವಾಗಿ ವಿರುಳವಾಗಿ ನಾವು ಆಚರಣೆ ಮಾಡ್ತಾ ಇದ್ರಿ ಬಹುಶಃ ನಾವು ಪುಣ್ಯಮಂತ್ರಿ ಅಂತ ಹೇಳ್ಬೋದು ನಾನು ಏನು ಮಾತು ಕೊಟ್ಟಿದ್ದೀನಿ ನಾನು ಇಲ್ಲಿ ತನಕ ಯಾವ ಜಾತಿಗೆ ಮಾತು ಕೊಟ್ಟಿನಿ ಯಾವ ಜಾತಿ ಮಾತು ತಪ್ಪಿಲ್ಲ ಅಂತವಾಗ ಅಂತವಾಗ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ ಮಾಡ್ಕೊಂಡು ಬರ್ತಿದ್ದೀನಿ ಬಹುಶಃ ಸರ್ಕಾರ ಅಂತಂದ್ರೆ ನನಗೆ ಆ ಸಪೋರ್ಟ್ ಇಲ್ಲದಿದ್ರು ನನಗೆ ಇಲ್ದಿದ್ರು ಯಾಕಂದರೆ ನನಗೆ ಗೊತ್ತಿದೆ ನನ್ನ ಸಪೋರ್ಟ್ ಇಲ್ಲ ಅಂತ ಯಾಕಂದ್ರೆ ನಾನು ಬೇರೆ ಪಾರ್ಟಿಯವರು ಆಡಳಿತ ಪಾಠದಲ್ಲಿಲ್ಲ ಬಟ್ ಆದರೆ ಒಂದು ಸರಿ ಹೋಗೋಬಲ್ಲ ಐದು ಸರಿ ಹೋದರೆ ಕೂಡ ಕೆಲಸ ನಮಗೆ ಅದು ಪಾಲಪ್ ಮಾಡಿ ಪಾಲಪ್ ಮಾಡಿ ಕೆಲಸ ಮಾಡಿಸ್ತಾ ಇದ್ದೀನಿ ನಿಮಗೇನು ಮಾತನ್ನ ಕೊಟ್ಟಿದ್ದೀನಿ ಅಲ್ಲ ಮತಸ್ಥರಿಗೆ ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡಿಕೊಟ್ಟು ನಮ್ಮ ಮಕ್ಕಳಿಗೆ ಮುಂದಿನ ದಿವಸಗಳಲ್ಲಿ ಏನು ನಮ್ಮ ವಿವಾಹ ಮಾಡ್ಕೊಬೇಕಾದ್ರೆ ಶುಭ ಸಮಾರಂಭಗಳಿಗೆ ನನಗೆ ಅನುಕೂಲ ಆಗಲಿ ಅಂತ ಕಮಿಟಿ ಮಾಡಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ಖಂಡಿತ ಹೋಗೋಣ ಅಂತ ಹೇಳ್ತಾ ನಾನು ಕೂಡ ಸರ್ವೇಶ್ಗೆ ಮತ್ತು ನಮ್ಮ ದಾದೀಲ್ದರಿಗೆ ಫೋನ್ ಮಾಡಿ ಹೇಳಿ ನಾನು ನನ್ನ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀನಿ ಎಲ್ರಿಗೂ ಫೋನ್ ಮಾಡಿ ಇಂಟಿಮೇಟ್ ಮಾಡಿ ಎಲ್ಲರೂ ಹೇಳಿ ನಾವು ವಿರಳವಾಗಿ ಸರಳವಾಗಿ ಮಾಡಿ ಒಂದು ಸಂದೇಶವನ್ನು ನಾವು ಕೂಡ ನಾನು ಹೇಳ್ತಾ ಈ ಮತ್ತು ಮತ್ತೊಂದು ತಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದೀನಿ ತುಂಬ ಸಂತೋಷ ಇತ್ತು ಬೇರೆ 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 ಇದರಲ್ಲಿ ಮೂರು ನಾಲ್ಕು ಗುಂಪುಗಳು ಬರ್ತವೆ ಬಟ್ ಇಲ್ಲೇ ಒಂದೇ ಗುಂಪಿದೆ ಅದೇ ಸಂತೋಷ ನನಗೆ ಇದೇ ಸಂತೋಷ ಸಂತೋಷ ನಾನು ಎಲೆಕ್ಷನ್ ಬಂದಾಗ ಓಟ್ ಹಾಕೊಳ್ಳೆಂಡ್ರಿ ಒಳ್ಳೆ ಕೆಲಸ ಮಾಡಿ ಓಟ್ ಹಾಕ್ತೀವಿ ಕೆಟ್ಟ ಕೆಲಸ ಮಾಡಿ ಓಟ್ ಹಾಕಲಿ ಏನಿಲ್ಲ ಅಷ್ಟೇ ಒಳ್ಳೆ ಕೆಲಸ ಮಾಡಿ ಕೆಟ್ಟ ಕೆಲಸ ಮಾಡೋಕ್ಕೆ ಕಳಿಸ್ತೀರಿ ಒಳ್ಳೆ ಕೆಲಸ ಮಾಡಕ್ಕೆ ನಾನು ಶತಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ನಿಮ್ಮ ಪ್ರೀತಿ ಟ್ರೈ ಮಾಡ್ತಾ ಇದ್ದೀನಿ ಎಲ್ಲ ಮತಸ್ಥರಿಗೆ ಒಂದು ಒಂದು ಹೇಳ್ತೀನಿ ನಾನು ನಿಮ್ಮ ಜೊತೆ ಇದ್ದೀನಿ ಖಂಡಿತವಾಗ್ಲೂ ಫೆಬ್ರವರಿ ಅಥವಾ ಮಾರ್ಚ್ ಒಂದ್ ತಿಂಗಳು ಎಕ್ಸ್ಟ್ರೈಟ್ ಓಕೆ ಒಂದು ತಿಂಗಳು ಒಂದು ಎಕ್ಸ್ಟ್ರಾ ಇಟ್ಕಳಣ ಇದು ಏನಾಗುತ್ತೆ ಈ ವೆಂಟೇಶ್ ಗೌಡ್ರು ಅಂತ ಇಕ್ಕೊಂಬಂದಿದ್ದೆ ಫಸ್ಟ್ ಗೌಡ ಅನ್ಕೊಂಬಿಟ್ಟಿದ್ದೆ ನಾನು ಅದಲ್ವಾ ಅಲ್ಲ ನಾನು ಸೀರಿಯಸ್ಲಿ ಗೌಡ್ರು ಗೌಡ್ರ್ ಅಂದ್ಕೊಂಬಟ್ಟಿದ್ದೆ ಇದಲ್ವ ನನಗೆ ಹಾಂ ಈಗ ನಮ್ಮ ಅಬ್ಬರು ಮುಂಜಾನೆ ಚಿಕ್ಕಪ್ಪ ಗಿ ರೆಡಿ ಫಸ್ಟು ರೆಡಿ ಆಮೇಲೆ ಒಂದು ಸಲ ಸಿಕ್ಕಿ ನಾನು ಹೊಡಿತಾ ಇಲ್ಲ ಏನು ಸರ್ ರೆಗ್ಯುಲರ್ ಅರ್ಲಸ್ ಆಗಿಟ್ಲ ಸರ್ ನೀವು ಆ ಕಾಸು ಕೊತ್ತಿರೋ ಸಮಯ ಮುಂದೆ ಇದು ಡೇಂಜರ್ ಅಲ್ಲಿ ಇದು ಸೇಮ್ ಅಂಟೆ ಜನ ಪರಿಶಯ ಅದ್ಕೊಂಡ್ಬಿಟ್ಟಿದ್ದೆ ನಿಮ್ಬಾಗಲಲ್ಲಿ ಮೊಬೈಲಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಎಲ್ಲರೂ ಪ್ರೀತಿಯಿಂದ ಆಚರಣೆ ಮಾಡಿದ್ವಿ ತಮ್ಮೆಲ್ಲರೂ ಒಳ್ಳೇದಾಗ್ಲಿ ಇವತ್ತು ಬಂದು ಭಾಗವಹಿಸಿದ್ದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆಲ್ಲರಿಗೂ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಿಸ್ತಾ ವರ್ಕ್ ಸ್ವಲ್ಪ ಫಾಸ್ಟಾಗಿ ಆಗಿ ನಾಳೆಗೆ ನನಗೆ ನನಗೆ ಮುನ್ಸಿಪಾಲಿಟಿವ್ ಕರೆದು ಬೋರ್ವೆಲ್ಲ ವ್ಯವಸ್ಥೆ ಮಾಡ್ಕೊತೀನಿ ಖಾತೆಗೆ ಅಪ್ಲೈ ಮಾಡಿ ಅದನ್ನ ಖಾತೆಗೆ ಮಾಡ್ಕೊಡಕ್ಕೆ ಕೇಳ್ತೀನಿ ಅಂತ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ